ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಸೋಮನಹಳ್ಳಿಯಲ್ಲಿ ಇದ್ದೀನಿ. ನಾನಿಲ್ಲಿ ಮದುವೆ ಊಟಕ್ಕೆ ಬಂದಿದ್ದೆ. ನೇತ್ರಾವತಕ್ಕನವರು ಸಿಕ್ಕಿದ್ರು. ಹಾಗೆ ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರ ಮನೆಯಲ್ಲಿ ತುಂಬ ಸುಂದರವಾದಂಥ ಗಾರ್ಡನ್ ಇದೆ ಅಂತೆ, ನೋಡ್ಕೊಂಡು ಬರೋಣ ಅಂತೇಳಿ. ಹಾಗೆ ಅವ್ರ ಮನೆ ಮತ್ತು ಅವ್ರ ಗಾರ್ಡನ್ ಎರಡೂ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಇಲ್ಲೂ ಸುಮಾರು ಥರ ದಾಸವಾಳ ಎಲ್ಲ ಇದ್ದಕ್ಕು.
ಹಾ, ಇಲ್ಲಿ ಜಾಸ್ತಿ. ನಮ್ಮ ಮನೇಲಿ ದಾಸವಾಳ ಅಂತ ಇಲ್ಲ ಅಷ್ಟೆಲ್ಲ.
ನಿಮ್ಮನೆ ಸೇವಂತಿಗೆ ರಾಶಿ ಚಂದ ಆಗ್ತಕ್ಕು ಅಲ್ದ?
ಎಲ್ಲ ಹಾ, ಈಗ ಎಲ್ಲ ಒಣಗತ್ತೆ.
ಹೋಪ್ ದಾರಿ ಚಲೋ ಇದ್ದು ತೋಟದಲ್ಲಿ.
ಇಲ್ಲೊಂದು ಚೌಡಿ ಮನೆ ಇದ್ದು.
ಇಲ್ಲ
ಹಾ, ಹೋಗವ್ವ.
ಬಾಗಿಲ ಹಾಕೊಂಡಿದ್ದಕ್ಕು ಅಲ್ದ?
ಇಲ್ಲ, ಹಿಂಗೆ ಬಾಗಿಲು ತೆಗಿಲ್ಲ. ಸುಷ್ಮಾ ಬಂದ ಟೈಮ್ ಬಂದಾಗ ಇಲ್ಲಿ ಬಟ್ಟೆ ಹಾಕ್ತಾರೆ ಚೌಡಿ ಮನೆ.
ಹಾ, ನೋಡಿದ್ದೆ.
ಪ್ರತಿ ಶುಕ್ರವಾರ.
ಪೂಜೆ ಆಗ್ತಾ ನಿಮ್ಮನೆ ಮಾಡೋದಾ?
ಹ್ಮ್, ಇಲ್ಲ, ಎಲ್ಲರ ಮನೆಯಲ್ಲೂ ಒಂದೊಂದು.
ಊರವರೆಲ್ಲ ಒಂದೊಂದು ಶುಕ್ರವಾರ ಒಬ್ಬೊಬ್ರು
ಹಾ, ಒಂದೊಂದು. ಹಾ, ಒಂದೊಂದು ಶುಕ್ರವಾರ ಒಂದೊಂದು ಮನೇಲಿ.
ಊರ್ ದೇವರು.
ಹ್ಮ್,
ನಾಗರ ಪಂಚಮಿ ಮಾತ್ರ ಮಾಡ್ತ್ವ, ಯಾವಾಗೂ ಮಾಡ್ತ್ವ ಶುಕ್ರವಾರ?
ಇಲ್ಲ ಇಲ್ಲ, ನಾಗರ ಪಂಚಮಿ ಮಾತ್ರ. ಇದೇ ನಮ್ಮ ಮನೆನು.
ಎದುರುಗಡೆ ಇದ್ದದ್ದೇ ಮನೆನಾ?
ಹ್ಮ್, ಒಂದು ಸಂಜೆ ಇತ್ತು ಅವು. ಈ ಸರಿ ಅಲ್ಲೇ ಇಲ್ಲೇ ಮ್ಯಾಲೆ ಹೊಸ ಮನೆ ಕಟ್ಸಿ.
ಇದ್ವಾ?
ಹಾ, ಈಗ ನಂಗೆ ಒಂದೇ ಅದಕ್ಕೆ ಒಂದೊಂದು.
ಇದು ತೋಟಕ್ಕೆಲ್ಲ ನೀರು ಹಾಕು ಬಾವಿನ?
ಹಾ, ಇದು ಇವ್ರ ಮನೆದೇ.
ಹ್ಮ್ ಹ್ಮ್ ಸುಜಾತತ್ಕೆ ಮನೆದು.
ಹ್ಮ್, ಸುಜಾತಕ್ಕೆ.
ನಾ ಮದುವೆಯಾಗ ಹದಿನೆಂಟು ವರ್ಷ ಆತು, ಇದೇ ಫಸ್ಟ್ ಟೈಮ್ ಅವ್ರ ಮನೆ ನೋಡೋದು.
ಹೌದಾ?
ಹ್ಮ್ ನಂಗೆ ಬಂದಾಗ ಪ್ರತಿ ಸಲ ಎಲ್ಲರೂ ಒಂದು ಕಾರ್ಯಕ್ರಮ ಇರ್ತು, ಅಲ್ಲಿ ನಡೆದ್ಬಿಟ್ಟಿರ್ತು.
ಹಾ, ಅದೇ.
ತೋಟ ಎಲ್ಲ ಕ್ಲೀನ್ ಇದ್ದು,
ಹ್ಮ್, ಇಲ್ಲಿ ಎಲ್ಲರ ಮನೆ ತೋಟ ನಂಗೆ.
ಕಳೆ ಬೆಳೆಯಲಾಗಳ ಹಾಕಿದ್ವು ನಲ್ದೈದಲ್ಲವ.
ಹ್ಮ್,
ಮಂಗನ ಕಾಟಲ್ಲ ಇಲ್ಲ.
ನಾನು ಕಟ್ಟಿದ್ದೆ ಮನೆ ಪಾಳಿಗೆ ಒಬ್ರು ಇರ್ತಿದ್ರು ನಮ್ಮ ಮನೆ ಯಜಮಾನ್ರು.
ಹ್ಮ್ ಹಂಗಿದ್ರೆ ಇಲ್ಲ ನನ್ನ ಅಪ್ಪನ ಮನೆ ಇಲ್ಲಿ ಮನೆಯಲ್ಲೂ ಅಷ್ಟೇ, ಹೆಬ್ಬಳ್ಳಿಲೆಲ್ಲವ ಬಾಳೆಕೊನೆ ಕುಂಡಿಗೆ ಮಾತ್ರ ಇರ್ತು, ಬಾಳೆಕೊನೆನೇ ಇರ್ತಿಲ್ಲ.
ಹ್ಮ್, ಅದೇ ಒಂದು. ಹಂಗಾಗಿ ಒಬ್ಬನ ಸ್ವಲ್ಪ ಕೈ ಇದೆ ಪೆಟ್ಟಾಗಿ ಹೋಗ್ತಾ ಬಿದ್ದೆ ಆಕ್ಸಿಡೆಂಟ್ ಆಗಿ.
ಹ್ಮ್
ಪಾಪ ಅವನೊಂದು ಇದಾಗ ಕೆಲಸ ಅವನ್ನ ಮಲ್ತಿದ್ದು ಒಂದು ಹೆದರ್ಸ್ರು ಸಾಕಲ್ಲಿ ಅವು ಕಲಿ ಓಡ್ತಾ ಓಡ್ತದ.
ಹ್ಞೂ ಒಂದು ಕೆಲಸ ಆತು ಹಂಗೆ. ಹೌದು. ಹಾಂ, ಓಡ್ತಾ ಹೌದು ಹೌದು.
ಗಾರ್ಡನ್ ಚಲೋ ಇದ್ದು.
ಹ್ಮ್ ಗಾರ್ಡನ್ ಅಂತ ಇಲ್ಲ ಅಂತ ಇಲ್ಲ. ಈಗ ಒಬ್ರೇ ಅದ್ಕೊಳ್ಳೆ ಮೇಂಟೈನ್ ಮಾಡೋದು ಕಷ್ಟ. ಅವಾಗ ಇಬ್ರು ಇದ್ದಿದ್ವಲ್ಲ.
ಮಾಡೋದು ಕಷ್ಟ. ಮನೆ ಕೆಲಸನೂ ಮಾಡ್ಕೊಂಡು. ಯಾವ ಮಲ್ಲಿಗೆ ಇದು? ದುಂಡು ಮಲ್ಲಿಗೆನಾ?
ಹಾ, ದೊಡ್ಡ ಮಲ್ಗೆ. ಏಳು ಸುತ್ತಿನ ಮಲ್ಲಿಗೆ ಆಗ್ತಲ್ಲ ಅದು.
ಹ್ಞೂ,
ಹ್ಮ್
ಗಾರ್ಡನ್ ರಾಶಿ ಇಷ್ಟ.
ಹ್ಮ್
ಅದಕ್ಕಾಗಿ ಕಷ್ಟ ಆದರೂ ನಾನು ಒಂದಿಷ್ಟು ಗಿಡ ಹಾಕ್ಕೊಂಡೆ.
ಈ ಬಿಸಿಲು ಇಲ್ಲಿ ನೀರಿಲ್ಲ.
ಹ್ಞೂ,
ಈಗ ಸುಮಾರು ದಿವಸ ಆಯ್ತು ನೀರು ಹಾಕಲ್ಲ.
ಇದೆಂಥವು?
ಮಂದಾರ.
ಮಂದಾರ ವೈಟ್ ಕಲರ್ ಅಲ್ದ?
ಹಾ, ವೈಟ್ ಕಲರ್ ಬಾಡ.
ಅಶೋಕನ?
ಅಶೋಕ್.
ಮಂಗಳೂರು ಗಾರ್ಡನ್ ನೋಡಲು ಒಳ್ಳೆ ಖುಷಿ ಆಗ್ತು.
ಎಲ್ಲೆಲ್ಲೆಲ್ಲಿವರೆಗೂ ಇದ್ದು.
ಮುಂದುವರೆಗೂ ಇದ್ದ?
ಹ್ಮ್ ನೀವು ಚಪ್ಪಲ್ ಹಾಕ.
ಇಲ್ಲ, ತೊಂದ್ರೆ ಇಲ್ಲ.
ಮತ್ತೆ ಅಂತ ಇಲ್ಲ, ಎಲ್ಲ ಹೋಗೋದಿಲ್ಲ.
ನಂಗೆ ಚಪ್ಪಲ್ ಹಾಕ್ದೇನೆ ಓಡಾಡೋ ಅಭ್ಯಾಸ ಆಗೋಯ್ದು.
ಮೇಂಟೈನ್ ಇಲ್ಲ. ಎಲ್ಲ ದಡಕ್ಕಾಗೋದು.
ಮಳೆಗಾಲ ಬರವಲ್ಲಿ ಕಟಿಂಗ್ ಎಲ್ಲ ಮಾಡಲು.
ಹಾ, ಎಲ್ಲ ಇದು ಮಾಡಲ್ಲ.
ಹ್ಞೂ, ಇದು ಯಾವ ದಾಸವಾಳ ಚಂದ ಇದ್ದಿದ್ದು.
ಈಗ ಸಣ್ಣ ಈಗ ಸಣ್ಣ ಹೂವು ಆಗ್ತೈತಿ ಈಗ.
ಡಬಲ್ ಕಲರ್ ಹಾಕೋಲ್ದ?
ಹ್ಮ್ ಇಲ್ಲ, ಎಲ್ಲ ಅಲ್ಲಲ್ಲೆಲ್ಲ ಕಂಡಲ್ಲೇ ಜಾಗ ಕಂಡಲ್ಲೆಲ್ಲ ಸುತ್ತದು.
ಹ್ಞೂ, ಈ ಮಲ್ಲಿಗೆ ನನ್ನ ಹತ್ರ ಇದ್ದು. ಗಿಡ ಹಾಕು, ಎಷ್ಟು ಜಾಗ ಸಿಗ್ತಾ ಅಲ್ಲೆಲ್ಲ ಗಿಡ ಹಾಕಂದು.
ಹ್ಮ್ ಅಲ್ಲೆಲ್ಲ ಗಿಡ ಹಾಕೊಂಡು.
ಹ್ಞೂ, ಕ್ರೀಮ್ ಕಲರ್
ದೊಡ್ಡ ದೊಡ್ಡ ಹೂವು ಆಗ್ತದೆ ಹುಚ್ಚ.
ಇದೆ ಅಲ್ದ? ಇಲ್ಲೂ ಇದ್ದು ಪರ್ಮಾಳ ಅಲ್ದ ಒಂಥರ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನೀವೇನಾದ್ರು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಸಖತ್ತಾಗ್ತಿತ್ತು.
ಹ್ಮ್
ಎಂತಕ್ಕೆಂದರೆ ನೇಚರ್, ತೋಟ, ಗಿಡ, ನೀವು ಬೆಳೆಸೋ ತರಕಾರಿ.
ನಂಗೆ ಮೊಬೈಲ್ ದೂರ.
ಹೌದಾ? ಆರಾಮ್ ಸಿಕ್ಕಾಪಟ್ಟೆ ಆರಾಮ್ ಮಾಡ್ಲಿಕ್ಕಾಗೈತಿ. ಬಟ್ ಆ್ಯಂಡ್ ಬಟ್ ಚಾನಲ್ ಥರನೇ ನೀವೇ ಇಲ್ಲಿ ತರಕಾರಿ ಬೆಳೆಸೋದು, ಕೊಯ್ದು ಅಡುಗೆ ಮಾಡೋದು, ಮತ್ತು ಹಾಡೆಲ್ಲ ಹೇಳ್ತಾರಕ್ಕ, ಹಾಡು ಹೇಳೋದು, ಮತ್ತು ಹಳ್ಳೀಲಿ ಪೂಜೆಗಳೆಲ್ಲ ರಾಶಿ ನಡೀತಾ ಇರ್ತಲ್ಲ.
ಹ್ಮ್ ಹ್ಮ್ ಹೌದು, ಬೇಕಷ್ಟಿರ್ತು ಮೆಣಸು ಮರ ಗಿಡದು ಇದು.
ನಿಂಗಳದ್ದೆಲ್ಲ ಜೋರು ಜೋರು ಪೂಜೆ. ಮತ್ತು ಎಲ್ಲದು ಜನರಿಗೆ ಉಪಯೋಗಪ್ಪಂತದೇ.
ಹ್ಮ್ ಇದು
ಈ ನಿಮ್ಮ ಮನೇಲಿ ಇದ್ದಷ್ಟು ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟರೆ ಎಷ್ಟು ವಿಷಯಗಳ ಜನರಿಗೆ ಸಿಕ್ತು. ಹೊಸ್ದಾಗಿ ಗಾರ್ಡನ್ ಮಾಡೋರಿಗೆಲ್ಲ.
ಹಾ, ಮಸ್ತ್ ದೊಡ್ಡ ಕೋಟೆ ಆಗಿತ್ತು ಇದು.
ಕಡೆಗೆ ಅಡುಗೆ ರೆಸಿಪಿ ಎಲ್ಲವ, ಮತ್ತು ಕೊಟ್ಟಿಗೆ ಕಡೆದು ಪ್ರಾಣಿ ಸಾಕೋ ರೀತಿ.
ಹಾ, ಬೇಕಷ್ಟಿರ್ತು.
ಹಳ್ಳಿಲಿ ರಾಶಿ ಥರ ಇರ್ತು. ಆದ್ರೆ ಬೆಳದಿಲ್ಲ ಈ ಸಲ ಎಲ್ಲೂ ಹಸ್ನಕಾಯಿ.
ಹೌದು, ನಮ್ಮನೇದು ಈ ಮರದ ಬ್ಯಾಡ್ ಖರ್ಚಾತು.
ಯಾವುದು ಆ ಕಡೆನ?
ಈ ಮರದ್ದು.
ಇದು ಸಣ್ಣ ಸಣ್ಣ ಹಾಕಿದ್ದು ಅಥವಾ ಸಣ್ಣದೇ ಹಣ್ಣಪ್ಪದು ಚಕ್ಕೆ.
ಹ್ಮ್ ಇದು ಬಕ್ಕೆ ಇದು. ಇದು ಅಷ್ಟು ಖರ್ಚು.
ಹ್ಞೂ, ನನ್ನ ಅಪ್ಪನ ಮನೇಲಿ ಇಷ್ಟೇ ದೊಡ್ಡ ಹಲಸಿನಕಾಯಿ ಆಗ್ತು, ಅಷ್ಟೇ ದೊಡ್ಡದೇ ಹಣ್ಣಾಗ್ತು.
ಇದು ಕಡುಬು. ಹ್ಮ್ ಹ್ಮ್ ಇದು ಈಚೆ ಮರದ ಹಂಗೆ ಅಂಬ್ಲಿ.
ಶೀ ರಾಶಿ ಸ್ವೀಟ್ ಇತ್ತು.
ಹ್ಮ್ ಅಂಬ್ಲಿ
ಕೊಟ್ಟಿಗೆನಾ?
ಹಾ, ಕಟ್ಟಿಗೆ.
ರಾಶಿದಾನ ಇದ್ವಾ?
ಇಲ್ಲ, ಯಾರು?
ಅದೇ ಅಂತದು ಅಲ್ಲಿ ಕಾಣ್ತದೆ ಅಂತದು ಬೇರೆಯವ್ರ ಮನೆ ಕೊಟ್ಟಿಗೆನಾ?
ಹಾ, ಇದು ನಂದ.
ಹ್ಮ್. ಇಲ್ಲಿ ನಡೆದಪ್ಪು ದಾರಿ ಎಲ್ಲದು ಚಂದ ಇದ್ದು ಅಂತಾರೆ. ಯಾವ ಗುಲಾಬಿ ಹೂ ಇದು? ಬಟನ್ ರೋಸಾ?
ಹಾ, ಬಟನ್ ರೋಜೆ ಸ್ವಲ್ಪ.
ಇದೆ ಅಂತವು.
ಅದು ಅದೇ ಇದು ಬೆಂಡೆ ಬೆಂಡೆ ಮರ ಹ್ಮ್ ಫುಡ್ ಇದ್ರ ಬಗ್ಗೆ.
ಹ್ಞೂ, ಇಲ್ಲೊಂದು ಕಲರ್ ಇಟ್ಕೊಂಡಿದ್ದು ಬೆಂಡೆ ದಾಸವಾಳ ಅಲ್ದ ಇದು?
ಹ್ಮ್
ಹ್ಞೂ.
ಇವ ಮತ್ತೊಬ್ಬ ಸೆಕೆಂಡ್ ಇಯರ್ ಮುಗೀತು ಸರಿ.
ಈ ವರ್ಷ ಮುಗುತ್ತಾ?
ಇಸ್ ಹಾ, ಇದ್ರ ಬರೆಯಲು ಹೋಜ ಈಗ ಪರೀಕ್ಷೆ ಬರೆಯಲ್ಲ.
ಹ್ಞೂ, ಸಿ ಟಿ ಎಲ್ಲ ತಕೊಲ್ದ ಯಾವ್ದು ತಕೊಂಡ?
ಹಾ,
ನೀಟ್, ಜೈನ್
ನೋಡವ.
ಇದೆ ಅಂತ ಹೂ ಗೊತ್ತಾಯ್ದಿಲ್ಲ.
ಅದು ಒಂಥರ ತಾವ್ರೆನೆಯ ಎಲ್ಲ ಬಿದ್ದೋಗಿ ಕೊಟ್ಟಲ್ಲಿ ಪುರ್ಸೊತ್ತಿಲ್ಲ.
ಹ್ಞೂ, ಅಮೆರಿಕ ತಾವರೆ ಟೈಪೇ ಅಲ್ದ?
ಹ್ಮ್ ಹ್ಮ್ ತಾವ್ರೆನೆ.
ಅಮೆರಿಕ ಸುಮಾರು ಥರ ಕೋಟೆ ಗಿಡ ಇತ್ತು.
ಹ್ಮ್ ಐದು ಕಲರೇನ.
ಹೆಂಗೆ ಗಾರ್ಡನ್ ಎಲ್ಲ ಮೇಂಟೈನ್ ಮಾಡ್ತೀಯನ? ಗಾರ್ಡನ್ ಮನೆ ಎಲ್ಲ ಎಷ್ಟು ನೋನಿ ಗಿಡ ಇದ್ದು. ಇದೆ ಅಂತ ಶಂಕರಗೌರಿನ.
ಸುಷ್ಮಾ ಬಂದಾಗೆಲ್ಲ ಮಡ್ಕೆ ಹೋಗ್ತು.
ಹ್ಞೂ, ಇದೆಲ್ಲ ಮೇಂಟೆನೆನ್ಸ್ ಕಷ್ಟ ಅಲ್ದ?
ಕಷ್ಟನೇ. ಈಗ ಇದೆಲ್ಲ ಒಣಗೋತು, ಇನ್ನೆಲ್ಲ ಮುರಿಯವು, ಇದೆಲ್ಲ ಮುರಿದು ಇದು ಮಾಡವು.
ಬಿಸಿಲು ಜ ಬಿಸಿಲು ಜಾಸ್ತಿ ಬಿಸಿಲು ಜಾಸ್ತಿ ಅಪ್ಪಲಾಗ, ಮಳೆ ಜಾಸ್ತಿ ಅಪ್ಪಲಾಗ.
ಹ್ಮ್ ಮಳೆ ನಿಂತಾಗಲಿಲ್ಲ ಅಲ್ಲಿ.
ಹೌದು, ಇದು ಚಂದ ಒಂಥರ.
ಹ್ಮ್ ಅದ್ರಲ್ಲಿ ಮೂರ್ ಕಲರ್ ಇತ್ತು, ಎಲ್ಲ ಒಂದೇ ಕಲರ್ ಇತ್ತು.
ಇದು ಯಾವುದು ಇದು?
ಇದು ಎಂತ ಹೇಳ್ತೆ, ಅದಕ್ಕೆ ಮರ್ತೋತು ನಂಗೆ.
ಇದು ನನ್ನ ಹತ್ರ ಬರೀ ಪ್ಲೇನ್ ಇತ್ತು ಇದು.
ಅದು ಇದ ಹ್ಮ್ ಇದೆಲ್ಲ ದೊಡಿ ನೆಟ್ಕೊಂಡಿದ್ದು, ಇನ್ನೆಲ್ಲ ಪಾಟಿಗೆ ಹಾಕೋ.
ಹ್ಞೂ, ನಿತ್ಯ ಪುಷ್ಪ ಅಲ್ದ? ಸೇವಂತಿಗೆ ಹೂವು.
ಹ್ಮ್
ಹಾಂ, ಅದಕ್ಕೆ ಕೆಲಸ ಮಾಡಲು ಬೇಕು ಒಬ್ರು. ನನ್ನ ಹತ್ರ ಇದು ಎರಡು ಮೂರು ಕಲರ್ ಇದ್ದು.
ನನ್ನ ಹತ್ರ ಏಳ ಎಂಟ ಕಲರ್ ಇತ್ತು.
ಹ್ಞೂ
ಅದ್ರಲ್ಲಿ ಅಷ್ಟು ಹೂ ಬಿಟ್ಟಿದ್ದಿಲ್ಲ, ಎಲ್ಲ ಸೇರೋಜಿ ಒಂದಕ್ಕೊಂದು.
ಹ್ಞೂ, ಎಲ್ಲ ಒಣಗದ ಎಲೆ ತೆಗಿಯೋದು.
ಹ್ಮ್ ಅದೇ ಹೇಳಿದ್ದು.
ಲಾಸ್ಟಲ್ಲಿ ಇದ್ದದ್ದು Pink colour.
ಹ್ಮ್ ಇಲ್ಲೇ ಇಟ್ಕೊಂಡು ಮಾಡ್ಕೊಂಡ್ರೆ ಅಡ್ಡಿಲ್ಲ, ನೀನು ಬಾಡೋಜಲೆ ಗೊತ್ತಿಲ್ಲ. ಇದು ಕಷಾಯದ ಕಲರ್ ದಾಸವಾಳ ಎಷ್ಟು ಚಂದ ಅಲ್ಲ?
ಹ್ಞೂ, ಡಿಫ್ರೆಂಟ್ ಆಗಿದ್ದು ಕಸಿ ಮಾಡದ್ದ?
ಅಲ್ಲ, ಹೆಣೆನೇ ಎಲ್ಲ ಹೋದಾಗ ತಂದೆ ಎಣ್ಣಿಟ್ಟಿದ್ದೆ.
ಹ್ಞೂ, ಆ ಕಲರೆಲ್ಲ ಸ್ವಲ್ಪ ರೇರ್ ಕಲರ್ ಅದು.
ಹ್ಮ್
ಗಾರ್ಡನ್ ರಾಶಿ ಇಂಟ್ರೆಸ್ಟ್ ಇದ್ದು ಅನಿಸ್ತು, ಅದಕ್ಕೆ ಇಷ್ಟೆಲ್ಲ ಚಂದ ಗಾರ್ಡನ್ ರೆಡಿ ಆಗೋದು. ಪೇಷನ್ಸ್ ಬೇಕು ಇದಕ್ಕೆ ಮೇನ್, ರಾಶಿ ಪೇಷನ್ಸ್ ಬೇಕು.
ಹ್ಮ್
ನಾವೊಂದು ಇನ್ನೂರೈವತ್ತು ಪ
ಎಲ್ಲದರಲ್ಲೂ ಒಂಥರ ಇಂಟ್ರೆಸ್ಟ್ ನಂಗೆ.
ಹ್ಞೂ, ಟ್ಯಾಲೆಂಟ್ ರಾಶಿ ಒಳ್ಳೆ ಟ್ಯಾಲೆಂಟ್ ಇದೆ.
ದೇವರಿದೆಲ್ಲ ಬರ್ತಾನಲ್ದ ಜಾಸ್ತಿ. ಸ್ವಲ್ಪ ನೆನ್ಪು ಮಾಡ್ಕಳ. ಬದ್ನೆಕಾಯಿ ಚಲೋ ಆಯ್ತಕ್ಕೊಂದ.
ದಿನ ಕೊಯ್ಯೋದೆ.
ಬದ್ನೆಕಾಯ್ದೆ ಅಡುಗೆ. ನೀವು ಜಾಗ ಬೇಕಾದಷ್ಟು ಇರ್ತು ಊರಲ್ಲಿ.
ಹಾಂ,
ನಾವಕ್ಕೆಲ್ಲ ಅಲ್ಲಿ ಇಷ್ಟೆಲ್ಲ ಜಾಗ ನೋಡ ಅಂದರೆ
ಪಾಟ್.
ಎಲ್ಲ ಸೇವಂತಿಗೆನಾ?
ಹ್ಞೂ, ಸೇವಂತಿಗೆ ಬಾಸು.
ಜಾಸ್ತಿ ಸೇವಂತಿಗೆ ಇದ್ದಕ್ಕೊಲ್ದ.
ಹ್ಞೂ.
ಇದರ ಅಷ್ಟೇ ಡಿಲಿಕೇಟ್ ಅಲ್ದ ಬೆಳೆಸೋದು, ಎಂತಕ್ಕೆಂದ್ರೆ ಒಂಥರ ನೀರು ನೀರು ಥರ ಇದೇ ಇರ್ತು ಅದೇ.
ಹಾಂ, ಅದು ಸಿಕ್ಕಾಪಟ್ಟೆ ಆಗಿತ್ತು ಈ ಸರಿ ಮಾತ್ರ. ಆರು ಕಲರ್, ಏಳೆಂಟು ಕಲರ್ ಇತ್ತು, ಎಂಟು.
ಹೆಂಗೆ ಮಾಡ್ತೆ ಅದಕ್ಕೆ? ಗೊಬ್ಬರ ಎಂತ ಆಗ್ತದೆ? ಸಗಣಿ ಗೊಬ್ಬರನೇನಾ?
ಹಾಂ, ಪಕ್ಕ ಮಾಡೋದು.
ಹ್ಞೂ
ಅದಕ್ಕೆ ಹಾಕಿ ಮಾಡಿ ಕಡೆಗೆ ಕೇರಿ ಹಾಂ, ಬೋಳ್ಕಾಯಿ ಮಾಡೋದಲ್ಲ ಅದನ್ನೇ.
ಅಲ್ದ. ಹಾಂ, ಕರೆ ಎಲ್ಲ ತೆಗಿಯೋದು.
ಹಾಂ, ಎಷ್ಟು ಚಂದ ಕಾಣ್ತದೆ ಕಲರ್.
ಒಳ್ಳೆ ಕಲರು. ಸಕ್ಕರೆ ಸಕ್ಕರೆ ಹಾಕಿಟ್ಟದಾಗಿತ್ತ?
ಹ್ಞೂ,
ಸಖತ್ ಕಲರ್ ಇದು.
ಎಷ್ಟು ಚೆಂದ ಕಲರ್.
ಕುಡಿಯೋ ಸಾರು, ಜ್ಯೂಸು, ಈ ಜೀರಿಗೆ ಕಾಳುಮೆಣಸು ಕಾಯಿಯಿಂದ ರಸ ಹಾಕು ಮಾಡ್ತಾ ಪ್ಲೇನು ಮಾಡ್ಕ ನಿಂಗೆ ಸಾರು ಮಾಡ.
ನೆನ್ಸಿಟ್ಕೊಂಡು. ಹಾಂ. ಹ್ಞೂ.
ಸ್ವಲ್ಪ ಗಿಡದ ಮಣ್ಣು ಹಿಂಗೆ ಇದ್ದು ನೋಡಲ್ಲ.
ಹಾಂ, ಅದು ಮತ್ತೊಂದು.
ಹ್ಞೂ, ಹೈಟ್ ಕಟ್ಟುಗಳು ನನಗಿಂತ ಹೈಟ್ ಆಗಿತ್ತು.
ಅಯ್ಯೋ.
ನಾ ಹೊರಡ್ತೆ ಇನ್ನು.
ಹಾಂ,
ಹೊರಟು ನಿಂಗಳ ರೂಮ
ಇದು ಅಲ್ಲ, ಇಟ್ಟಿದ್ನೆ ಎಲ್ಲ ಬದಿಗೂ.
ಅದು ಇರ್ತು ಬಿಡು, ಮಕ್ಕಳ ರೂಮ್ ಅಂದಮೇಲೆ ಹಂಗೆ ಇರ್ತದೆ ಅದು.
ಇವತ್ತಿದ್ರು ಆರೂವರೆಗೆ ಹೊರಟಿದ್ದ, ಗಡ್ಬಡಿ ಎಲ್ಲ ಹಂಗೆ ಇಟ್ಟಿಕೊಂಡೆ. ಇದು ಇದ್ರದ್ದು.
ಇದು ನೀನೇ ಮಾಡೋದು ಅನ್ಸ್ತು ಅಲ್ದ ಉಲ್ಲನ್ ಇದು?
ಹ್ಮ್ ಹ್ಮ್
ನಾನು ರಾಶಿ ಮಾಡ್ತಿದ್ದೆ, ಸ್ವೆಟ್ರು ಶಾಲು ಎಲ್ಲ.
ಇದೆಲ್ಲ ಕಾಣಿಸ್ತು ಇಲ್ಲ.
ಇದು ದೊಡ್ಡ ಹಾಲ್ ಅಕ್ಕು.
ಹಾಂ, ಇದು.
ಎಂತ ಸಂಜೆ ಸುಮ್ಮನೆ ಬಂದು ಕೂತ್ಕೊಂಬಲ ಕೂತ್ಕೊಂಬಲ ಸಂಜೆ ಟೈಮಿಗೆ ಟೈಮ್ ಸ್ಪೆಂಡ್ ಮಾಡ್ತಾರ ಕೂತ್ಕೊಂಡು, ಅಥವಾ ಕೆಲಸ ಟೈಮ್ ಇರ್ತಿಲ್ಲ?
ಹಾಂ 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 ಟೈಮ್ ಇರ್ತಿಲ್ಲ.
ಯಾಕಂದ್ರೆ ನಂಗೂ ಒಂದು ಹಿಂಗೆ ಟಿ ವಿ ರೂಮಲ್ಲಿ ಮಾಡ್ಕೊಂಡ, ಟಿ ವಿ ಎಲ್ಲ ಇಟ್ಕೊಂಡು.
ಹ್ಮ್, ಇಲ್ಲಿ ಕುತ್ಕತ್ರ ಇಲ್ಲ ನಂಗೆ. ಇಲ್ಲ ಜೋಕಾಲಿತ್ತು ತೆಗ್ತಿದ್ದೆ, ಇಲ್ಲ ರಾವ ಕುತ್ಕೊಂಡು ಮೊಬೈಲ್ ನೋಡ್ತಿದ್ದೆ. ಅದು ಹುಡುಗರೆಲ್ಲ ಇದು ಮಾಡ್ತಾರೆ, ತೆಗ್ದಿಟ್ಟಿದ್ರು.
ಮನೆ ಚಂದಿದ್ದು ಮಾತ್ರ. ಎಷ್ಟು ವರ್ಷ ಆಯ್ತು ಮನೆಗೆ?
ಮನೆಗೆ
ಹೊಸ ಮನೆನೇ ಅನ್ಸ್ತು ಅಲ್ದ?
ಹಾಂ, ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು.
ಹ್ಞೂ
ಅವಳು ಸಣ್ಣಕಿದ್ದಾಗ ಕಟ್ಸಿದ್ದದು ಕೀರ್ತಿ.
ಹ್ಞೂ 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 ಹಾಂ, ಫಸ್ಟ್ ಪಿ ಯುನ ಅಲ್ದ?
ಈಗ ಬೆಳೀತಿದ್ದಲ್ಲ ಕೂಸು, ಅವಳು ಎಸ್ ಎಸ್ ಎಲ್ ಸಿ ಮುಗಿತು, ಇಪ್ಪತ್ತು ವರ್ಷ. ಹ್ಞೂ, ಗೊತ್ತಾಗಿತ್ತು ಅವಾಗ ಬಾವು.
ಬಾವಿ
ಹ್ಮ್
ಇಲ್ಲೆಲ್ಲ ಹರಡ್ಕೊಂಡಿತ್ತು.
ಅಷ್ಟೆಲ್ಲ ಹಡ್ಕ ಇಲ್ಲ, ಹಂಗೆ ಸ್ವಲ್ಪ ಎಲ್ಲರ ಮುಂದೆ ಹಡ್ಕೊಂಡಿರ್ತು. ಇಲ್ಲಿ ಊರಲ್ಲಿ ಮ್ಯಾಲ ರ್ಯಾಕ್ಸ್ಗಳು ಚಲೋ ಅನುಕೂಲ ಆಗ್ತು, ಹಾಸಿಗೆ ಇಡಲೆ ಅದಕ್ಕೆ ಇದಕ್ಕೆ ಎಲ್ಲವ.
ಹ್ಮ್
ಇದು ತಂಪಲ್ದ ಮೇಲೆ
ಹಾ, ತಂಪು.
ಮರದಾಗದಕ್ಕೆ.
ಹ್ಮ್
ಇನ್ನಿಗಳ ರೂಮ ಅಲ್ಲ, ನೀ ಹಾಸಿಗೆ ರೂಮು.
ಅಲ್ಲ, ಇದೆಲ್ಲ ಇಷ್ಟು. ಹ್ಮ್ ಹಾಸಿಗೆ.
ಈ ಥರ ಇಟ್ಟರೆ ತಡಿಯೆಲ್ಲ ಚಲೋ ಇರುತ್ತು ಅಲ್ದ.
ಹ್ಮ್ ಹೌದು.
ಇಲ್ಲಿದ್ರೆ ಒಂಥರ ಹತ್ತಿ ಎಲ್ಲ ಬಿಟ್ಟು ಬಂದಂಗೆ ಆಗ್ತು.
ಹ್ಮ್
ಹಾಸಿಗೆಗಳೇ ಒಂದು ರೂಮ್ ಇಟ್ಟಿರಿ, ನೆಂಟರ ರಾಶಿ ಬತ್ತವನಲ್ದ.
ಹಾ, ನೆಂಟ್ರು ಬರ್ತಾರೆ ಎಲ್ಲ.
ಜಾಯಿಂಟ್ ಫ್ಯಾಮಿಲಿ ಆಗಿತ್ತಲ್ಲಿ ರಾಶಿ.
ಹ್ಮ್
ಸಿರ್ಸಿ ಬದಿಗೆ ಕಂಬಳಿ ನೋಡಲು ಸಿಕ್ಕುದು, ಮತ್ತೆಲ್ಲೂ ಸಿಕ್ಲಿ. ಈಗ ಬೆಂಗಳೂರಲ್ಲೆಲ್ಲ ಕಂಬಳಿ ಎಂಬ ರಗ್ಗು ಕೊಡ್ತ.
ಹಾ
ನಾಳೆ ಗಟ್ಟದ ಕೆಳಗೆ ಈ ಕಂಬಳಿ ಬಳಕೆ ಕಡಿಮೆ, ಯಾವಾಗೂ ಶೆಕೆನೇ.
ಹ್ಮ್ ಆಗಿತ್ತಲ್ಲ ನಾವು.
ಹ್ಞೂ, ಮರದ ಕಪಾಟ್ ಚಂದ ಇತ್ತು, ಹಳೆ ಕಾಲದ್ದನ ಇದು ಅಲ್ದ.
ಹಾ, ಹಳೆ ಕಾಲ ಕಿತ್ತಾಗಿಟ್ಟಿದ್ದೆ ನಾನಿಲ್ಲ.
ಮತ್ತೆ ಮೇಲೂ ಇದ್ದ. ಹಾಂ, ತೊಂದರೆ ಇಲ್ಲ.
ಎಲ್ಲ ಇನ್ನೇ ಮನೆಯಿಂದ ಹಾಕೋದಿಗೆ ಎಲೆ ಮಾಡ್ಕೊಂಡು ಹೋಗೋದು.
ಮದುವೆ ಮನೆ ತಿರುಗಾಟ ನಂಗನು ಅಷ್ಟೇ, ಮದುವೆ ಮನೆ ಹೋಗ್ಕರೆಲ್ಲ ಅದು ಬೇಕು ಇದು ಬೇಕು ತೆಕ್ಕಂಬುದು. ಇಲ್ಲೂ ಫ್ರಿಜ್ ಇದ್ದ,
ಇಲ್ಲೇ ವಸ್ತ್ರ ಇಟ್ಟಿದ್ದಿ ನಾನು.
ಫ್ರಿಜ್ಜಲ್ಲಿ ನೋಡುವ ನನ್ನ ಹತ್ರ ಒಂದು.
ಅದನ್ನ ಅದಕ್ಕೆ ಕಿತ್ತಾಡಿ ಇಟ್ಟಿದ್ನಿ ಆಮೇಲೆ ಎಲ್ಲವ ಒಂದ್ ತೆಗೆತಕ್ಕ ಅಷ್ಟು ಬೀಳ್ತಲೆ.
ಆದ್ರೂ ಆದ್ರೂ ಒಂದು ಒಳ್ಳೆ ಪ್ಲ್ಯಾನೇಯ.
ಒಂದು ಸರಿ ಹಂಗ್ ಮಾಡಿದ್ರೆ ಕಿತ್ತಾರಡೆ ಹೋಗ್ತದ ಎಲ್ಲ ತುರುಕ್ ತುರುಕ್ ಇಟ್ಟಿ ಕೋಚಿ ಕಡೆಗೆ.
ಇಲ್ಲ, ಆದ್ರೂ ಒಳ್ಳೆ ಪ್ಲ್ಯಾನ್ ಮಾಡಿದ್ದೆ, ಹಳೆ ಫ್ರಿಜ್ನ ವೇಸ್ಟ್ ಮಾಡಾಗಿದ್ದೆ.
ನಮ್ಮ ಯಜಮಾನ್ರೇ ಮಾಡ್ತಿದ್ದು ಅಂದ್ರೆ
ಎಲ್ಲರೂ ಹೋಗ ಅಂದ್ಕೊಳ್ಳೆ ನಮ್ಗೆ ಆ ಸೀರೆಗೆ ಮ್ಯಾಚಿಂಗ್ ಪ್ರಕಾರ ಬೇಕು, ಅದು ಬೇಕು ಇದು ಬೇಕು ಎಳೆಯೋದು. ಒಂದಿನ ಚಂದ ಮಾಡಿಟ್ರೆ ನಾ ಒಂದೊಂದು
ಎಲ್ಲ ಪರಿಕಾರ ಚೂಡಿದಾರ ಇಟ್ಟಿದ್ದಿದ್ದು.
ಹ್ಞೂ, ಇಲ್ಲೂ ಸುಮಾರು ಹಾಸಿಗೆ ಬಟ್ಟೆ ಇದ್ದಕ್ಕೂ.
ಅಲ್ಲಿ ಎಲ್ಲ ಹುಡುಗರದ್ದೆಲ್ಲ ಎಲ್ಲ ಸುಂಟಿ ಮಿಕ್ಸ್ ಆದ್ರೆ ಅಕ್ಕತ್ವಿಲ್ಲ ಕಡೆ ಆ ಹುಡ್ರು.
ಅದೆಂಥದ್ದು ಜಾಮ? ಹ್ಞೂ
ಹಾ, ಇದು ಲಿಂಬು ಜಾಮು ಕೆಮ್ಮೆಲ್ಲ ಆದಾಗ.
ಹ್ಞೂ, ಸಿರಪ್ ಥರ.
ಹಾ, ಹರಳಾಗಿದಾಗಿರ್ತು.
ಈ ಲಿಂಬೆಹಣ್ಣಿನ ಜಾಮ್ ತುಂಬಾ ಚೆನ್ನಾಗಿತ್ತು ಮಾತ್ರ.
ಬಟ್ಟೆ ಒಣಸೋದ ಇದು?
ನನಗೂ ಕೊಟ್ಟಿದ್ರು ತಿನ್ನೋದಿಕ್ಕೆ. ಇದನ್ನ ಮಾಡಿಟ್ಕೊಂಡ್ರೆ ಕೋಲ್ಡೆಲ್ಲ ಆದಾಗ, ಕೆಮ್ಮಾದಾಗೆಲ್ಲ ತಿಂದರೆ ಬೇಗ ವಾಸಿ
ಬಾತ್ರೂಮ್ ಇದ್ದಕ್ಕೂ ಅಲ್ದ?
ಅಷ್ಟೇ ಮಾಡಿದ್ದೆ,
ಆಗಿಬಿಡತ್ತೆ ಅಂತ ಹೇಳಿದ್ರು. ಅದನ್ನ ಹೇಗೆ ಮಾಡೋದು ಅಂತ ಕೂಡ ಹೇಳ್ಕೊಟ್ರು ರೆಸಿಪಿನ.
ಬಾತ್ರೂಮ್ ಅಲ್ಲ.
ಬಾತ್ರೂಮ್ ಇದ್ದಕ್ಕೂ ಅಲ್ದ?
ಹ್ಮ್ ಸಕಾಗಿದ್ದು ಅಷ್ಟೇ ಮಾಡಿದ್ದೆ, ಬಾತ್ರೂಮ್ ಅಲ್ಲ.
ಕೈಯೆಲ್ಲ ತೊಳ್ಕೊಂಬ್ಲೆ.
ಹ್ಮ್ ಇಲ್ಲ, ಅಷ್ಟೇ ಕೊಟ್ಟೆ.
ಇಲ್ಲ ಆರಾಮ್ ಚೇರ್ ಹಾಕ ಕೂತ್ಕೊಳ್ಳಕ್ಕೂ ಸಂಜೆ ಟೈಮಿಗೆ ಅಲ್ದ, ಒಳ್ಳೆ ಮಸ್ತ್ ಆಗ್ತು.
ಹ್ಮ್
ತೋಟ ಬೇರೆ ತಂಪು.
ಇಲ್ಲಿ ಮಳೆಗಾಲದಲ್ಲೆಲ್ಲ ವಸ್ತ್ರ ಒಣಸೋದ್ ತ್ರಾಸಲ್ಲೇ, ಇಲ್ಲಿ ಗಾಳಿಗೆ ಚಲೋ ಒಣಸ್ತು.
ಹ್ಞೂ, ಅದು ಅಲ್ಲೆಲ್ಲ ಗಳ ಕಟ್ಕೊಂಡಿಕ್ಕಿದ್ರಕ್ಕ ಅಲ್ದ.
ಹಾ, ಗಾಳಿ ಕಟ್ಕೊಂಡಿತ್ತು.
ಮತ್ತು ತಂಪು, ಒಳ್ಳೆ ತೋಟದ ಮಧ್ಯದಲ್ಲಿ ಮನೆ ಇರೋದಕ್ಕೆ.
ಹ್ಮ್
ಅದೆಂತ ಕೊಟ್ಟಿಗೆನಾ?
ಹ್ಮ್ ಅದು ಕೊಟ್ಟಿಗೆ.
ದನ ಇದ್ದ ರಾಶಿ.
ಇಲ್ಲ, ಎರಡು ದನ, ಒಂದು ತಾಯಿ ಒಂದು.
ವಿಡಿಯೋದಲ್ಲಿ ನೋಡಿದ್ದಾರೆ ನೆಂಟ್ರೊಳಗೆ ಗೊತ್ತಿಲ್ಲಾಗಿತ್ತು, ಈಗ ಬಂದ ಮೇಲೆ ಗೊತ್ತಾಯ್ತು ನೆಂಟ್ರುಳಿ.
ಹ್ಮ್
ಪೂರ್ಣ ಮೇಲೆ
ಫುಲ್ ಮೆತ್ತೆ.
ಹಿಂಗೆ
ಹ್ಞೂ, ಬಾಗಿಲು ತೆಗಿಯೋದು. ಯಾರು ಮಕ್ಕಳೆಲ್ಲ ಹೋದರೆ
ಬರೀ ಅರ್ಗಣಾಗಿ ಇಲ್ಲೆಲ್ಲ ಬಡ್ಕೆ ಇಲ್ಲೆಲ್ಲ ಬಡ್ಕಿಲ್ಲ.
ಹಳೆ ಕಾಲದ ಪಾ ಹಳೆ ಕಾಲದ ಪಾತ್ರೆ ಇಷ್ಟೆಲ್ಲ ಇದ್ದಲ್ಲಿ ಇದೆಲ್ಲ ಈಗೆಲ್ಲ ಅಪರೂಪ ಇದು.
ಹಾಂ,
ಹಿತ್ತಾಳಿ ತಾಮ್ರ ಎಲ್ಲವ.
ಇಲ್ಲೆಲ್ಲ ಅರ್ಗಣ ಜಾಸ್ತಿ.
ಈಗೆಲ್ಲ ನೀರು ಕುಡಲೇಳು ಒಂದೊಂದು ಥರ್ಮಸ್ ಅದು ಇದು ತಗತ್ತ ಹಿಂಗಿದ್ದ ಎಲ್ಲರೂ ಆರೋಗ್ಯಕ್ಕೆ ಒಳ್ಳೆಯದು ಒಳಿ. ಇಷ್ಟು ಚಂದ ಮಾಡಿ ನೀಟಾಗಿಟ್ಟಿದೆ ಪಾತ್ರೆ, ಇನ್ನೆಂತ ಅರ್ಗಣ. ಹಳ್ಳಿ ಅಂದ್ರೆ ಅಡಿಕೆ ಕಾಯಿ ಅರ್ಗಣ ಇಪ್ಪದೇ ಹಳ್ಳೀಲಿ, ಅದಕ್ಕಾಗೆ ಇಲ್ಲ ಅಟ್ಟ ಮೆತ್ತಲ ಮಾಡ್ಕೊಂಬುದು.
ಹಾಂ ಹಾಂ
ಇದು ಒಳ್ಳೆ ಕಾನ್ಸೆಪ್ಟ್, ಇದು ಬಾಗಿಲು ಹಾಕೋದು.
ಹಾಂ
ಯಾವ್ದಾರು ಸಣ್ಣ ಮಕ್ಕಳು ಹತ್ತು ಬಂದ್ರೆ ಬೀಳ್ತಾಳಿಲ್ಲ. ಹಾಂ, ಹಾಗೆ ಫಸ್ಟ್ ನಂಗೆ ಎಲ್ಲಿಂದ ಬಂದ? ಅಲ್ಲಿಂದ ಬಂದ ಅಲ್ದ?
ಕೆಳಗಿಂದ ಬಂದದ್ದು ಒಂದು.
ಹಾಂ, ಈ ಕಡೆನೇ ಹೇಳ್ದಪ್ಪ. ಮನೆ ಮಸ್ತಿದ್ದು ನಿಮ್ಮ ಮನೆ.
ಹ್ಮ್.
ಕ್ಲೀನ್ ಮಾಡ್ಕೊಂಬ್ಲೇಬೇಕು ಇಷ್ಟೆಲ್ಲ ದೊಡ್ಡ ಮನೆ. ಹಿಂಗೆ ಎರಡು ಎಣೆ ಮಾಡ್ಕೊಂಬಲ್ ಮಸ್ತ್ ಆಗ್ತದೆ ನೋಡು. ಒಂದು ಕಡೆ ಹತ್ತಿರ ಒಂದು ಕಡೆ ಇಳಿಯೋದು. ಎಲ್ಲರ ಮನೇಲೂ ಹಂಗೆ ಅದು ಚಲೋ.
ಅದೇ
ಯಾರು ಹೊರಗಡೆ ಹೋಗಿ ನಾವು ಇಲ್ಲಿ ಒಳಬದಿಗೆ ಇಳ್ಕೊಂಬೋದಿಲ್ಲ.
ಅವ್ರು ಗಂಡಸರಿದ್ದಾಗ ನಾವು ಹಾಂ
ಕಿಟಕಿ ರಾಶಿ ಮಾಡೋದ ಗಾಳಿ ಬೆಳಕು ಚಲೋ ಇದ್ದು ಅಲ್ದ, ತಂಪಿದ್ದು ಇಲ್ಲೊಂಥರ. ತೋಟದ ಮಧ್ಯದಲ್ಲಿದ್ದೋಳನ ತಂಪಿದ್ದು. ಇಲ್ಲಿ ಯಾರು ಮನೆ ಕತ್ವ ಸುಮ್ಮನೆನ ದಿವಾನಾಕ ಸುಮ್ಮನೆನ ಯಾರು ಮನೆ ಕತ್ವ ಇಲ್ಲಿ.
ಆ ಅತ್ತೆ
ಬಾಗಿಲು ಡಿಸೈನ್ ಚಲೋ ಇತ್ತು.
ಯಾಕೋ?
ನೀ ಚಂದ ಚಂದ ರಂಗೋಲಿ ಹಾಕ್ತೆ,
ಹಾಂ,
ಸುಷ್ಮಾನು ರಂಗೋಲಿ ಹಾಕ್ಬೇಕು ಸುಮಾರು ಥರ ಅಲ್ದ.
ಎಲ್ಲ ಸ್ಟೋರ್ ರೂಮ್.
ಎಲ್ಲ ಅಡುಗೆ ಮನೆ ಸಾಮಾನು ಹೆಚ್ಚಿದದೆಲ್ಲ ಇಟ್ಕೊಂಬುದು ಅಲ್ದ.
ಹಾಂ, ಸಿಕ್ಕಾಪಟ್ಟೆ ಅರ್ಗಾಡಿದ್ದು.
ಅದು ಒಂದು ಎಷ್ಟು ಒಂದು ಐದಾರು ತಿಂಗಳಿಗೆ ಸ್ಟೋರ್ ಮಾಡ್ಕತ್ರ.
ಹಾಂ,
ಇದು ಆರಾಮ್ ಕೆಲಸ, ಎಲ್ಲ ಬಿಸಿಲಿಗೆ ಒಣಸಿ ಎಲ್ಲ ಮಾಡಿ ಇಟ್ಕೊಂಬುದು.
ಇದೊಂದು ಅತ್ತೆ ರೂಮ್. ಎಲ್ಲ ಮಗೆಕಾಯಿ ಸೌತೆಕಾಯಿ ಎಲ್ಲ ಇಡೋದು ಅಷ್ಟೇ.
ತೆಳ್ಳೆ ಮಾಡೋಲೆ.
ಸರಿ, ನಾನು ಕೀ ತಗೊಬರ್ತೀನಿ ಆ ಬದಿಗೆ ಬೋರನ್ನು.
ಹ್ಞೂ
ಹಾಂ, ಅಡುಗೆ ಪಾತ್ರೆ ಇಡಲ್ಲ ಏನು ಮಾಡಿದ್ದು ನಂಗೆ ಬಟ್ಟೆ, ಹುಡುಗ್ರ ಬಟ್ಟೆ ಎಲ್ಲ ಇಲ್ಲ ಮೆತ್ತಂತವಲ್ಲ ಇಟ್ಟು ಎಲ್ಲ ಅರ್ಗಣ ಇಟ್ಟಿದ್ದೆ, ಕೊಟ್ಟೆ ಬಿಟ್ಟೆ ಬಾಟ್ಲಿ ಬಾಟ್ಲಿ ಎಲ್ಲ ಇಲ್ಲಿ.
ಹ್ಞೂ ಅಲ್ಲೇ ಇಟ್ಕೊಂಡ್ಬಿಟ್ರೆ. ಹ್ಞೂ, ಪೇಪರ್ ಇಡಲೆ ಎಲ್ಲ ಚಲೋ ಆಗ್ತು. ಒಂಥರ ಗುತ್ತು ಆಗ್ತಿಲ್ಲ ಗೋಡೆ ಒಳಗೆ ಹತ್ರಕ್ಕೆ.
ಹ್ಮ್
ಈಗ ಈ ಹುಣಸೆಹಣ್ಣಿಗೆ ಉಪ್ಪಲ್ಲಿ ಹಾಕಿ ಮೆರೆದಿಟ್ಕತ್ರ.
ಕೀಲೆಲ್ಲ ಐತೆ. ಹಾಂ,
ಮನೆಯೆಲ್ಲ ಕ್ಲೀನ್ ಮಾಡೋರು ನೀವ?
ಅಲ್ಲಿ ಬದಿ ಕೊಟ್ಟಿಗೆ ಬಾತ್ರೂಮು ಕೊಟ್ಟಿಗೆ.
ಎಲ್ಲೆಲ್ಲ ಎರಡು ಬಾತ್ರೂಮು ಎರಡು ಟಾಯ್ಲೆಟ್ ಅಲ್ಲ ಎಲ್ಲರ ಮನೇಲೂ.
ಹಾಂ
ಈ ಬಾಯ್ಲರ್ ಚಲೋ ಆಗ್ತು, ಹಂಡೆ ಇಟ್ಕೊಂಬ ಕೆಲಸ ಇಲ್ಲ, ಕೈಗೆ ಸುಟ್ಟೋದ್ರೆ ಕಷ್ಟ.
ಹಾಂ ಕೈಗೆ ಸುಟ್ಟೋಗ್ತು, ಏಕದಮ್ ತಣ್ಣ ಬಂದೋಗ್ತು ಕಡೆಗೆ, ಗೊತ್ತಾಗ್ತಾ ಇಲ್ಲ ಬಿಸಿ ಇದ್ದಲ್ಲಿ.
ಒಂದ್ಸಲ ಹಂಗೆ ಇದು ನನ್ನ ನನ್ನ ಸಣ್ಣ ಮಾವನ ಮಗಳ ಮನೇಲಿ ಹಂಗೆ ಆಗಿತ್ತು. ಅದ್ರ ಮಗಳ ಪಾಪ ಕಾಲೇ ಸುಟ್ಕೊಂಡಿಕ್ಕಿದ್ದು ಏಕದಮ್ನಲ್ಲಿ ಬಿಟ್ಕೊಂಡು.
ಹ್ಮ್ ಇದದು ಹಿಂಗೆ ರಜೆ ಎಲ್ಲ ಅದಕ್ಕೆ.
ಬಾತ್ರೂಮ ಓ ಇನ್ನೂ ಇದ್ದ ಹಂಗೆ ಪದ್ಧತಿ.
ಹ್ಮ್ ಬಾತ್ರೂಮ್. ಅಲ್ಲ, ಈಗ ನಂಗೆ ಬಿಟ್ಟೋಜು ತಂಗಿ ಅಂತ ಹೇಳ್ತಿತ್ತಷ್ಟೇ.
ಹ್ಞೂ ಇನ್ನು ಮುಂದೆ ಸೊಸೆಕ್ಕ ಬಂದ್ರೆಲ್ಲ ಮಾಡ್ತೀವಿಲ್ಲ ಅದೆಲ್ಲ, ಕೂತ್ಕತ್ವೇ ಇಲ್ಲ ಇನ್ನೆಲ್ಲವ.
ಅದೆಲ್ಲ ಮಾಡ್ತೀವಿ. ಇದು ಡ್ರೈಯರು.
ಹ್ಞೂ, ಮಳೆಗಾಲದಲ್ಲೆಲ್ಲ ಒಣಗಿಸ್ಕೊಂಬಲಲ್ದ.
ಹಾಂ, ಆರಿಸ್ಕೊಂಬರ್ದು.
ಇಲ್ಲಿ ಉಪ್ಪಂಗಿ ಎಲ್ಲ ಆಗ್ತಾ ನಿಮ್ಮ ಮನೆ ಹತ್ರ?
ಉಪ್ಪಳಿಗೆ.
ಇದೆಲ್ಲ ಒಲೆ ಬೆಂಕಿಗೆ ಚಲೋ ಆಗ್ತು ಕಾಯಿಸಿತ್ತು.
ಹ್ಞೂ
ಹಳ್ಳಿಗೆ ಬಂದರೆ ಒಂಥರ ಮಜಾ, ಹಳ್ಳಿ ವಾತಾವರಣ
ಹ್ಞೂ
ಎಲ್ಲ ಥರ ಇರ್ತು, ಮತ್ತು ಒಂಥರ ತಮ್ಮ ನೇಚರ್ ಮಧ್ಯ ರಾಶಿ ಚಲೋ ಹಳ್ಳಿ ವಾತಾವರಣ. ಇದೆ ಅಂತ ಕೊಟ್ಟಿಗೆ.
ಒಟ್ಟಿಗೆ.
ನಿಮ್ಮನೆ ಕೊಟ್ಟಿಗೆ ಗೋಪೂಜೆ ನೋಡಿದ್ದೆ ನಾನು.
ಹಾಂ,
ಅವಾಗ ಜಾಸ್ತಿ ದನ ಇತ್ತು ಅಲ್ದ?
ನಿತ್ಯ. ಹಾಂ, ಅವಾಗ ಜಾಸ್ತಿ ಇತ್ತು ಎಲ್ಲ ಕೊಟ್ಟಿಗೆ. ಅವ್ರಿಗೆ ಆರಾಮಿತ್ತಿಲ್ಲ, ಅಂದ್ರೆ ಹಾರ್ಟ್ ಪ್ರಾಬ್ಲಮ್ ಶುರುವಾಯ್ತು.
ಹ್ಞೂ, ಕೊಟ್ಟಿಗೆ ಕೆಲಸ ಮಾಡೋದು ಕಷ್ಟ ಹೇಳಿ.
ಹಾಂ, ಕಷ್ಟ. ಹಂಗಾಗಿ
ಚಂದಿದ್ದು ಕರ.
ಈಗ ಅವರೆಲ್ಲ ಖರ್ಚು ಗೊತ್ತು
ಕೊಟ್ಟೆ ದೊಡ್ಡಿದ್ದು, ಆದರೆ ರಾಶಿ ದನ ಇದ್ದದಕ್ಕೆ.
ಹ್ಞೂ, ಅವ್ರ ಅಶಿದನ ಇತ್ತು.
ನಮ್ಮ ಮನೇಲಿ ಎರಡು ದನ ಇದ್ದು. ಈಗೊಂದು ಕರ ಹಾಕುಲ ಇಟ್ಕೊಂಡಿದ್ದು. ಗೃಹ ಪ್ರವೇಶದಲ್ಲೇ ಹಾಕ್ತಾನಲ್ಲ, ಅತ್ತೆ ಮಾವಂಗೆ ಟೆನ್ಷನ್ ಆಗಿತ್ತು.
ಹೌದಾ?
ಸದ್ಯ ಗೃಹ ಪ್ರವೇಶ ದಾಟಿಸ್ತು.
ಹಾಂ
ಇನ್ನೊಂದು ದೇವಸ್ಥಾನದ ಕಾರ್ಯಕ್ರಮ ಇದ್ದು, ಅದೊಂದು ಮುಗೀಲಿ ಹೇಳಿ ಹದಿಮೂರು ಹದಿನಾಲ್ಕಕ್ಕೆ.
ಹಾಂ
ಹ್ಞೂ, ಬಾಗಿಲು ತೆಕ್ಕೊಂಡು ಒಳಗೆ ಬತ್ತಿತ್ರ ಮೊದಲೇ ಅಥವಾ ಬಾಗಿಲು ಹೊಸ್ತಾ ಮಾಡೋದ?
ಹಾಂ ಹಾಂ.
ಬಾಗಿಲು ತೆಕ್ಕೊಂಡು ಒಳಗೆ ಬತ್ತಿತ್ರ ಮೊದಲೇ. ಈಗ ಈ ಅಂಗಳ ಚಲೋ ಎಲ್ಲ ಹರಗಣ ಇಕ್ಕಂಬ ಚಲೋ ಆಗ್ತದೆ. ಎಷ್ಟು ಜಾಗಿದ್ರು ಕಡಿಮೆ ಅಲ್ದ?
ಇದು ಹಳೆ ಮನೆ ಜಗಲಿ ಬಾಗಿಲೆಲ್ಲ ಆಗಿತ್ತು ಇಲ್ಲಿ. ಇಲ್ಲೆಲ್ಲ ಈಗ ಹರಣ.
ಅದು ಆಚೆದ ಹಳೆ ಮನೆಯಾಗಿತ್ತ, ಅದು ಹಂಗೆ ಇಟ್ಕೊಂಡಿರ?
ಹ್ಞೂ, ಹಂಗೆ ಗೋಡನ್ನು ಅಷ್ಟು ಇಲ್ಲೇ ಅರ್ಧ ತೆಗೆದಿದ್ದು.
ಹಾಂ, ಎಂತಾರು ಹರಗಣ ಹಾಕಿಡ್ಲಕ್ಕೆಲ್ಲ.
ಈ ಜಗಲಿ ಇದೆಲ್ಲ ತೆಗಬಾರ್ದು ಒಳ.
ಹ್ಞೂ,
ಹ್ಞೂ
ಕಾಳು ಮೆಣಸನ್ನ ಪರ್ಮಾಳ ಬತ್ತಿದ್ದು
ಹಾಂ, ಕಾಳು ಮೆಣಸೆಲ್ಲ ಇತ್ತು. ಹ್ಞೂ, ಎಲ್ಲ ಮುಚ್ಚಿತ್ತು.
ಗೋಡೌನ ಇಲ್ಲೇ ವಾಷಿಂಗ್ ಮಿಷಿನ್ ಜಾಗ ನಕ್ಕೋಲ್ದ.
ಹ್ಞೂ,
ಇಲ್ಲಿ ಮತ್ತೆ ಅಟ್ಟಿದ್ದ ಮೇಲೆ.
ಹಾ, ಇಲ್ಲಿ ಮತ್ತೆ ಮೆತ್ತಿತ್ತು, ಹಳೆ ಮೆತ್ತೆ ಅದು.
ಹ್ಮ್
ಅಂದ್ರೆ ನಂಗೆ ರೂಮಲ್ಲಿ ಆಗಿತ್ತು, ದೊಡ್ಡ ಮೆತ್ತಲ್ಲ.
ಸಣ್ಣ ಮೆತ್ತು ಚೊಬ್ಬೆ ಎಲ್ಲ ಚಲೋ ಇದ್ದು, ಹಳೆ ಕಾಲದ ಚೊಬ್ಬೆ.
ಹಾ. ಚಂದೆಲ್ಲ ಹಳೆ ಧೂಳು ಹಿಡ್ದದಲ್ಲ.
ಆದ್ರೆ ಇದೆಲ್ಲ ಎಲ್ಲ ಬದಿಗೂ ಮೇಲೆ ಇರ್ತದೆ.
ಹ್ಮ್.
ಇದೊಂಥರ ಅಂಗಡಿ ಇದ್ದಂಗೆ ಇದ್ದಲೆ, ವಾಯರು ಎಲ್ಲ ನೋಡ್ರೆ ಅಂಗಡಿ ಕಾಣಂಗೆ ಕಾಣ್ತು.
ಎಂತ? ಎಲ್ಲ ಹಳೆ ಹಳೆ ಇದು
ಸೇಮ್ ಯಾವುದೋ ಅಂಗಡಿಗೆ ಬಂದಂಗೆ ಇದ್ದು. ಪೈಪು ಹಗ್ಗ ಎಲ್ಲದು ಬೇಕಾದ ಎಲ್ಲ ಐಟಮು ಇದ್ದು ತೋಟಕ್ಕೆ.
ಎಲ್ಲ ಕೊಳತೋಗಿ.
ಹ್ಮ್ ಮನೇಲೇ ಆಗದ್ದ ಸುಮಾರು ಜೊತೆ ಮಾವಿನಕಾಯಿ ಇದ್ದಕ್ಕೂ ಅಲ್ದ.
ಹ್ಮ್ ಹ್ಮ್ ಮೊನ್ನೆ ಕೀಲೆ ಇದು ಹಳೆ ರೂಮ್ ಆಗಿತ್ತು ನಮ್ಮ ಭಾವನವ್ರದ್ದು ಮೆತ್ತಿಂದು
ಅದೆಲ್ಲಾರು ಒಂಚೂರು ಹಾಳಾಯ್ತು ಅಂದ್ರೆ ಬೀಳುದೇ. ಹ್ಞೂ ಅವು ಮಲ್ಗೋ ರೂಮ.
ಎಲ್ಲ. ಹಾ
ಇದು ಗಿಡಕ್ಕೆ ತನ್ಕಣದ್ಯಾ?
ಹಾ, ಅಲ್ಲಿ ಬೇಲಿ ಮಾಡಿದ್ವಲ್ಲ ಅದು ಕಾಂಪೌಂಡ್.
ಹ್ಞೂ ಹಾಂ ದನ ಎಲ್ಲ ಬಂದು ಹಾಳು ಮಾಡಾಗಿದ್ದಂಗೆ ಚಲೋ ಆಗ್ತು.
ಹ್ಮ್
ಇಡ್ಲಿ ಅಷ್ಟು ದೊಡ್ಡದು ಜನ ಬಂದಾಗ ಮಾಡ್ಲನಲ್ದ ಇಡ್ಲಿ ಪಾತ್ರೆ.
ಹ್ಮ್
ಊರ್ ಬದಿಗೆ ಎಷ್ಟು ದೊಡ್ಡ ಪಾತ್ರೆ ಇದ್ದು ಸಾಕಾಗ.
ಹ್ಮ್ ಹ್ಮ್ ಹ್ಮ್
ಅವಾಗಲ್ಲಿ ಕೆಲಸ ಉಳಿದಿದ್ಲ ನೀ ಗಾರ್ಡನಿಗೆ ಒಪ್ಪದಾರಿ. ದೇವ್ರ ಮನೆಗೆ ಎರಡು ಬಾಗ್ಲ, ಹಿಂಗೊಂದು ಹಂಗೊಂದು ಅಂತ.
ಹ್ಮ್ ಇಲ್ಲೆಲ್ಲ ರಗನ್ ಬಾಗಿಲು, ಇಲ್ಲೆಲ್ಲ ಅಡುಗೆ ಮಾಡಿದ್ದು ನೈವೇದ್ಯಕ್ಕೆಲ್ಲ ಹಾ ತಗೊಂಡು ಅಲ್ಲೇ.
ಹ್ಞೂ ಆ ಕಡೆ ತ ಅಡುಗೆ ಮನೆಯಿಂದ ತಕೊಂಡು ಬರ್ತದೆ. ಇಲ್ಲೆಲ್ಲ ಇಟ್ಕೊಂಬಲಕ್ಕೆ ಚಲೋ ಆಯಿತು ದೇವ್ರ ಮನೆಯಲ್ಲಿ.
ಹಾ
ಇಲ್ಲಿ ಎಲ್ಲರ ಮನೇಲೂ ಒಂದು ಬಾಳೆಕೊನೆ ಇರುತ್ತೆ ದೇವ್ರ ಮನೆಯಲ್ಲಿ.
ಹಾ
ಅದು ದೇವ್ರ ಸಾಮಾನು ಇಟ್ಕೊಂಬಲ ಕಪ್ಪಟ್ಟು,
ಯಾರು ಬೇಡ ಅಂತಾರೆ.
ಅದು ತುಪ್ಪ ಎಣ್ಣೆ ಅಷ್ಟು ದೇವ್ರ ಐಟಮ್,
ಹಾ ದೇವರ ಐಟಮ್ ಎಲ್ಲ.
ಪುಸ್ತಕ.
ಹ್ಮ್.
ಮನೆಗೆಲ್ಲ ರಂಗೋಲಿ ಎಲ್ಲ ಹಾಕೋದು.
ಅದು ವೈಭವ ಲಕ್ಷ್ಮಿ.
ವ್ರತಕ್ಕ ಶುರು ಮಾಡಿದ್ಯಾ ನಿನ್ನೆ?
ಹಾ ನಿನ್ನೆ ನಿನ್ನೆ ಶುಕ್ರವಾರ ಅಲ್ಲ.
ಹೌದು, ಆಷಾಢ ಆಷಾಢದಲ್ಲೇ ಶುರು ಮಾಡೋದಲ್ಲ, ಆಷಾಢದಲ್ಲಿ ಶುರು ಮಾಡೋದಲ್ಲ, ಯಾವಾಗಲೂ ಮಾಡ್ತೀಯಾ?
ಓ ಆ, ಅಲ್ಲ, ಕೈಮು ಶುಕ್ರವಾರ ಓದ್ತೇವೆ. ಹ್ಮ್.
ನಾನು ಆಷಾಢದಲ್ಲಿ ಶು ಶುರು ಮಾಡಿ ಭಾದ್ರಪದ ಆಶ್ವೀಜ ಕಾರ್ತಿಕದವರೆ ಮಾಡ್ತೇನೆ.
ಓ ಹಾಗೆ ಹಾಗಲ್ಲ, ಶುಕ್ರವಾರ ಓದ್ಬೇಕು.
ಹ್ಞೂ ಪ್ರತಿ ಶುಕ್ರವಾರ ಮಾಡ್ತೇನೆ.
ಹಾ, ಪ್ರತಿ ಶುಕ್ರವಾರ ಓದೋದು.
ಅಂದರೆ ವೈಭವಲಕ್ಷ್ಮಿ ವ್ರತ ಹೇಳ ಅಂದರೆ ಯಾರು ಮಾಡ್ಕೊಂಡು
ವ್ರತ ಎಲ್ಲ ಮಾಡೋದಿಲ್ಲ, ಹಿಂಗೆ ಬೇರೆ ಕೊಟ್ಟಿದ್ದಿದ್ದ ಪುಸ್ತಕವ.
ಹಾಂ ನಡೆಸ್ಕೊಂಡು.
ಹಾ, ನಡ್ಸ್ಕೊಂಡು ಹಿಂಗೆ ಓದೋಕೊಳ್ಳಿ.
ಹ್ಞೂ
ಇವತ್ತು ಅಲ್ಲಿ ಬೆಂಗಳೂರಿಂದ ಯಾರೋ ಬಪ್ಪ ಇದ್ದವರು ನೆಂಟರು ಮನೆಗೆ ಹೆಸರಿಗೆ ದೇವರು ಬಪ್ಪ ಹಾಕಿದ್ರೆ ನಿನ್ನೆ ಬಂದು ಹೋಗಿ.
ಹಾಂ ನೆಂಟರು ಬಪ್ಪರಿದ್ದವಳು ಹೇಳ್ತಾ ನಿನ್ನೆ ಬಂದಿತ್ತು ಹೊಳ್ಕೊಂಡು ಹೇಳ್ತಾ ಇದ್ರು.
ಇಲ್ಲ, ನಾ ಕೇಳಿದೆ, ನಾ ಮೊನ್ನೆ ಅಷ್ಟೇ ಬಂದೊಯ್ದೆ, ನೀನು ಹೋಗ್ಬಾಳ್ಕಂಡು ಅಂದರು. ಸುಷ್ಮನ ಅಕ್ಕನ ಮನೆಗೆ ಹೋಗಿದ್ದೇಳಿ ಹೇಳಿದ್ರು ಅವರು.
ಹಾ.
ನಾ ಅವ್ರಿಗೆ ಹೆಂಗೆ ಗುರ್ತಿದ್ದು ಒಳ್ಕೊಂಡು ನೋಡಿದೆ. ಸುಷ್ಮಾನ್ ಮನೆಗೆ ಹೋದಾಗ ಫಸ್ಟ್ ಪರಿಚಯ ಅನ್ಸಿದ್ಲೆ, ನಿಮ್ಮ ಮನೆಗೆ ಬಂದಾಗ ನಿನ್ಗಂತೂ ರಾಶಿ ಕ್ಲೋಸ್ ಅನ್ಸುತ್ತೆ ನಂಗೆ.
ಹ್ಮ್.
ಅದಾದ್ರೆ ನಂಗೆ ಮಾತಾಡೋ ಪರಿಚಯ ಇತ್ತಲ್ಲಿ. ನಿನ್ ನೋಡೋದೇ ಇವತ್ತು ಫಸ್ಟು ನಾನು.
ಅದೇ ನಾನು ಫಸ್ಟ್.
ರಾಶಿ ಖುಷಿ ಆಯ್ತು, ಬನ್ನಿ.
ಹ್ಮ್.
ಮನೆನೂ ಮಸ್ತಿದ್ದು, ತುಂಬಾ ಖುಷಿ ಆಯಿತು ಇವ್ರ ಮನೇಲಿ ಎಲ್ಲರ ಜೊತೆ ಮಾತಾಡಿ. ನಾಳೆ ಅಜ್ಜನ ಮನೆ ಮದುವೆ ಇದೆ ಅಂತೇಳಿ ಬೇಗ ಹೋಗಬೇಕು ಅಂತಲೇ ಬಂದಿದ್ದೆ. ಆದರೆ ಒಂಥರ ಇವ್ರ ಜೊತೆ ಎಲ್ಲ ಮಾತಾಡಿ ಮನೆಯೆಲ್ಲ ನೋಡಿ ತುಂಬ ಖುಷಿಯಾಗಿ ಗಾರ್ಡನ್ ಎಲ್ಲ ನೋಡಿ ತುಂಬ ಟೈಮ್ ಇಲ್ಲೇ ನಾನು ಸ್ಪೆಂಡ್ ಮಾಡಿದೆ. ಇವಾಗ ಹೊರಡ್ತಾ ಇದ್ದೀನಿ. ಹಸ್ಬೆಂಡ್ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಬೇಗ ಹೋಗಬೇಕು ಬೇಗ ಹೋಗಬೇಕು ಅಂತ ಬೆಳಿಗ್ಗೆಯಿಂದ ಹೇಳ್ತಾ ಇದ್ದೆ. ಎಲ್ಲ ನೆಂಟರೆಲ್ಲ ಸೇರ್ತಾರೆ ಅಂತೇಳಿ. ಇವಾಗ ಇಲ್ಲೂ ಎಲ್ಲ ನೆಂಟರು ಸಿಕ್ಕಿದ್ರಲ್ಲ, ಅದಕ್ಕೆ ಹೋಗೋಕ್ಕೆ ಮನಸ್ಸಾಗಿಲ್ಲ. ಅವ್ರ ಮನೆಯಲ್ಲಿ ತುಂಬ ಜನ ಬಂದಿದ್ರು ಅಂತೇಳಿ ನಾನು ಹೋಗ್ತೀನಿ ಅಂತೇಳಿ ಬಂದೆ. ಅವರಿಗೆಲ್ಲರಿಗೂ ಕುಡಿಯೋದಕ್ಕೆಲ್ಲ ತಿಂಡಿ ಎಲ್ಲ ಕೊಡೋದೆಲ್ಲ ಇತ್ತಲ್ಲ, ಆಸರೆ ಕೊಡೋದು, ಅದಕ್ಕೆ ನಾನು ಹೋಗ್ತೀನಿ ಅಂತ ಬಂದೆ. ಅವರು ಪಾಪ ಬರ್ತೀನಿ ಬಿಟ್ಕೊಡೋಕ್ಕೆ ಅಂತ ಹೇಳಿದ್ರು, ಬೇಡ ಅಂತ ಹೇಳ್ಬಿಟ್ಟು ಬಂದೆ ನಾನು. ಮನೆ ಗಾರ್ಡನ್ನು ಎಲ್ಲ ತುಂಬಾ ಚೆನ್ನಾಗಿದೆ ಅವ್ರದ್ದು, ಕೊಟ್ಟಿಗೆ ಎಲ್ಲ ತುಂಬ ಖುಷಿ ಆಯಿತು. ಇವಾಗ ಸುಜಾತತ್ಗೆ ಅವ್ರ ಮನೆಗೆ ಹೋಗಿ ಹಾಗೆ ಹೊರಟು ಹೆಬ್ಬಳ್ಳಿಗೆ ಹೋಗಿ ಮಕ್ಕಳು ಕರ್ಕೊಂಡು ಅಲ್ಲಿಂದ ಅಜ್ಜನ ಮನೆ ಕಡೆ ಹೋಗಬೇಕು. ಆಮೇಲೆ ಮತ್ತೆ ಸಂಜೆ ಅಮ್ಮನ ಮನೆ ಬರಬೇಕು ಅಂತಿದೆ. ನೋಡಬೇಕು ಏನು ಮಾಡೋದು ಅಂತ ಗೊತ್ತಿಲ್ಲ. ಆಗಲೇ ನಾಲ್ಕು ಗಂಟೆ ಆಗೋಗಿದೆ. ನಾವಿವಾಗ ಹೋದ್ರೂ ಅಲ್ಲಿ ಹೋಗೋವರೆಗೆ ಏಳು ಗಂಟೆ ಮೇಲೆ ಆಗಿಬಿಡತ್ತೆ. ಅಜ್ಜನ ಮನೇಲಿ ಉಳಿಯೋದು ಏನೋ ಗೊತ್ತಿಲ್ಲ.